ಜಿಲ್ಲೆಯಲ್ಲಿ ಜಗದ್ಗುರು ಶ್ರೀ ದುರದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ, ಇದು ಪ್ರಸಿದ್ಧ ಮಠ, ನೂರಾರು ಕೋಟಿ ರೂಪಾಯಿ ಆಸ್ತಿಯನ್ನು ಹೊಂದಿರುವಂತಹ ಮಠ. ಈ ಮಠದ ಪಟ್ಟಕ್ಕಾಗಿ ಈಗ ಹಿರಿಯ ಮತ್ತು ಕಿರಿಯ ಇಬ್ಬರೂ ಸ್ವಾಮೀಜಿಗಳ ನಡುವೆ ಫೈಟ್ ನಡೀತಾ ಇದೆ. ಏನಂತಂದ್ರೆ, ಕಿರಿಯ ಸ್ವಾಮೀಜಿಗಳಿಗೆ ಒಂದು ಪಟ್ಟ ಕಟ್ತೇವೆ ಅಂತ ಹೇಳಿ, 2 ವರ್ಷದಲ್ಲಿ ಪಟ್ಟ ಕಟ್ತೇವೆ ಅಂತ ಹೇಳಿದ್ರು. ಆದರೆ 2 ವರ್ಷದಲ್ಲಿ ಆ ಒಂದು ಮಠದ ಪಟ್ಟ ಕಟ್ಟದ ಕಾರಣ ಕಿರಿಯ ಸ್ವಾಮೀಜಿಗಳು ಮಠದಲ್ಲಿ ಹಲವಾರು ದಿನಗಳಿಂದ ಉಪವಾಸ ಸತ್ಯಾಗ್ರಹವನ್ನು ನಡೆಸಿದರು. ನಿಡಸೋಸಿಯ ಮಠ, ಜಗದ್ಗುರು ಶ್ರೀ ದುರದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ, ಇದು ಅನೇಕ ಲಕ್ಷಾಂತರ ಭಕ್ತರನ್ನು ಹೊಂದಿರುವಂತಹ ಮಠ, ಪ್ರಸಿದ್ಧ ಮಠ. ಹೀಗಾಗಿ ಈ ಮಠದ ಪಟ್ಟಕ್ಕಾಗಿ ಹಿರಿಯ ಮತ್ತು ಕಿರಿಯ ಇಬ್ಬರೂ ಸ್ವಾಮೀಜಿಗಳ ನಡುವೆ ಒಂದು ಸಂಘರ್ಷ ನಡೀತಾ ಇತ್ತು. ಹಲವಾರು ದಿನಗಳಿಂದ ಕಿರಿಯ ಸ್ವಾಮೀಜಿಗಳು ಒಂದು ಧರಣಿ ಉಪವಾಸ ಸತ್ಯಾಗ್ರಹವನ್ನು ಮಠದಲ್ಲೇ ಮಾಡ್ತಾ ಇದ್ರು. ಇಷ್ಟೆಲ್ಲ ಬೆಳವಣಿಗೆಗಳು ಮಠದಲ್ಲಿ ನಡೆಯುತ್ತಿರುವುದನ್ನು ಗಮನಿಸಿ ಬೆಳಗಾವಿ ಜಿಲ್ಲೆಯ ಲಿಂಗಾಯತ ಸಮಾಜದ ಅನೇಕ ನಾಯಕರು ಕೂಡ ಇವತ್ತು ಅಲ್ಲಿ ಎಂಟ್ರಿ ಮಾಡಿದ್ದಾರೆ, ಆ ಒಂದು ಮಧ್ಯಸ್ಥಿಕೆಯನ್ನು ವಹಿಸಿದ್ದಾರೆ. ಲಿಂಗಾಯತ ಸಮಾಜದ ಪ್ರಭಾವಿ ನಾಯಕರಾಗಿರುವಂತಹ ಡಾಕ್ಟರ್ ಪ್ರಭಾಕರ್ ಕೋರೆಯವರು ಮತ್ತು ಶಾಸಕರಾಗಿರುವಂತಹ ಗಣೇಶ್ ಹುಕ್ಕೇರಿಯವರು ಮತ್ತು ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂತಹ ಮಹಾಂತೇಶ್ ಕವಟಗಿಮಠ ಅವರು ಸೇರಿದಂತೆ ಅನೇಕ ಜನ ಲಿಂಗಾಯತ ನಾಯಕರು ಇವತ್ತು ಮಠಕ್ಕೆ ಭೇಟಿಯನ್ನು ಕೊಟ್ಟರು. ಏನು ಇವತ್ತು ಮಠದಲ್ಲಿ ಕಿರಿಯ ಸ್ವಾಮೀಜಿಗಳು ಒಂದು ಉಪವಾಸ ಸತ್ಯಾಗ್ರಹವನ್ನು ನಡೆಸಿ ಪ್ರತಿಭಟನೆಯನ್ನು ಕೂಡ ಮಾಡ್ತಾಯಿದ್ರು. ಅವರನ್ನು ಮನವೊಲಿಸುವಲ್ಲಿ ಈ ಲಿಂಗಾಯತ ಸಮಾಜದ ನಾಯಕರು ಯಶಸ್ವಿಯಾಗಿದ್ದಾರೆ. ಡಾಕ್ಟರ್ ಪ್ರಭಾಕರ್ ಕೋರೆ ಅವರು, ಮಹಾಂತೇಶ್ ಕವಟಗಿಮಠ ಅವರು, ಗಣೇಶ್ ಹುಕ್ಕೇರಿ ಅವರು, ಹೀಗೆ ಅನೇಕ ಜನ ಲಿಂಗಾಯತ ಸಮಾಜದ ನಾಯಕರು ಈ ಮಠದಲ್ಲಿ ನಡೆಯುತ್ತಿರುವಂತಹ ಸಂಘರ್ಷವನ್ನು ಗಮನಿಸಿ ಮಧ್ಯಸ್ಥಿಕೆಯನ್ನು ವಹಿಸಿ ಏನು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇರುವಂತಹ ಕಿರಿಯ ಸ್ವಾಮೀಜಿಗಳ ಮನವೊಲಿಸಿ ಈಗ ಒಂದು ಹಂತಕ್ಕೆ ತಗೊಂಡು ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರಿ ಈ ಬಗ್ಗೆ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳೋಣ ಎನ್ನುವಂತಹ ಒಂದು ವಿಶ್ವಾಸವನ್ನು, ಒಂದು ಭರವಸೆಯನ್ನು ಮೂಡಿಸಿರುವಂತಹ ಹಿನ್ನೆಲೆಯಲ್ಲಿ ಇವತ್ತು ಏನು ಉಪವಾಸ ಸತ್ಯಾಗ್ರಹ ನಡೆಸ್ತಾ ಇರುವಂತಹ ಮಠದ ಕಿರಿಯ ಸ್ವಾಮೀಜಿಗಳು ತಮ್ಮ ಉಪವಾಸವನ್ನು ಅಂತ್ಯಗೊಳಿಸಿದ್ದಾರೆ. ಎಳ್ನೀರು ಕುಡಿಸುವುದರ ಮೂಲಕ ಆ ಒಂದು ಉಪವಾಸ ಇವತ್ತು ಮಠದಲ್ಲಿ ಅಂತ್ಯವಾಗಿದೆ. ಪ್ರಸಿದ್ಧವಾದಂತಹ ಮಠ, ಅನೇಕ ಲಕ್ಷಾಂತರ ಭಕ್ತರನ್ನು ಹೊಂದಿರುವಂತಹ ಈ ಮಠದಲ್ಲಿ ಏನು ಪಟ್ಟಕ್ಕಾಗಿ ನಡೆಯುತ್ತಿರುವಂತಹ ಸಂಘರ್ಷಕ್ಕೆ ತೆರೆ ಬಿದ್ದಿದೆ. ಕುಳಿತು ಮಾತಾಡೋಣ, ಏನಿದ್ರೂ ಕೂಡ ಪರಸ್ಪರ ಹಿರಿಯ ಮತ್ತು ಕಿರಿಯ ಸ್ವಾಮೀಜಿಗಳ ಸಮ್ಮುಖದಲ್ಲಿ ಎಲ್ಲರೂ ಕೂಡ ಸಭೆ ನಡೆಸೋಣ, ಚರ್ಚೆ ಮಾಡೋಣ, ಅದರ ಬಗ್ಗೆ ಒಂದು ತೀರ್ಮಾನ ತೆಗೆದುಕೊಳ್ಳೋಣ ಎನ್ನುವಂತಹ ಒಂದು ನಿರ್ಧಾರ ತೆಗೆದುಕೊಂಡಂತಹ ಹಿನ್ನೆಲೆಯಲ್ಲಿ, ಒಂದು ಭರವಸೆ ಮೂಡಿದಂತಹ ಹಿನ್ನೆಲೆಯಲ್ಲಿ ಲಕ್ಷಾಂತರ ಭಕ್ತರನ್ನು ಹೊಂದಿರುವಂತಹ ಸಂಕೇಶ್ವರ ಪಕ್ಕದ ಆ ನಿಡಸೋಸಿ ಮಠದಲ್ಲಿ ಈಗ ಅದೇನು ಉಪವಾಸ ಸತ್ಯಾಗ್ರಹ ನಡೀತಾ ಇತ್ತು. ಕಿರಿಯ ಸ್ವಾಮೀಜಿಗಳು ಒಂದು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ರು. ಇವತ್ತು ಅದಕ್ಕೆ ತೆರೆ ಬಿದ್ದಿದೆ, ಅದು ಅಂತ್ಯಗೊಂಡಿದೆ. ಹೀಗಾಗಿ ಈ ಒಂದು ಮಠದ ಭಕ್ತರಲ್ಲಿ ಇರುವಂತಹ ಒಂದು ಏನು ದುಗುಡ ಇತ್ತು, ಅದು ಈಗ ಅಂತ್ಯವಾಗಿದೆ. ಎಲ್ಲರೂ ಕೂಡ ಈ ಒಂದು ನಿರ್ಧಾರದಿಂದ ಎಲ್ಲ ಭಕ್ತ ಸಾಗರ ಏನಿದೆ, ಈ ಮಠದ ಭಕ್ತರು ಎಲ್ಲರೂ ಕೂಡ ಈಗ ಆ ಲಿಂಗಾಯತ ಸಮಾಜದ ನಾಯಕರು ಮಾಡಿರುವಂತಹ ಕಾರ್ಯಕ್ಕೆ ಶ್ಲಾಘನೆಯನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ, ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಂಥ ಹಿರಿಯ ಮಠದ ಒಂದು ಏನು ವಾದ ವಿವಾದ ಇತ್ತು, ಅದು ಈಗ ಅಂತ್ಯಗೊಂಡಿದೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಸಭೆ ಸೇರಿ ಒಂದು ಒಳ್ಳೆಯ ನಿರ್ಧಾರವನ್ನು ಕೈಗೊಳ್ಳುವಂತಹ ಸಾಧ್ಯತೆ ಇದೆ.
ನಿಜ ನಿಜ. ಅದು ನಿಮ್ಮ ಕಣ್ಣಾಗ ಗುರುತಾಗ ಎಲ್ಲ ಇದಾಗಿಬಿಡ್ತಾವ್ರಿ ಆ ಫೋಟೋಗಳಿಗೆ ಈ ಫೋಟೋಗಳು ನೋಡಿ.
ಹೀಗಾಗಿ ರೀ, ಹಾಗಾಗಿ ಇದನ್ನ ಯಾರೂ ಮಾಡಲ್ರಿ ಚೇತನ್, ಇದನ್ನ ಯಾರೂ ಮಾಡಲ್ಲ ಈಗಿನ ಕಾಲದಲ್ಲಿ.
ನಿಜ. ಮಾಡಿದ್ರೆ ಮಾಡೋದಿಲ್ಲ ಬಿಡ್ರಿ, ಯಾರೂ ಮಾಡೋದಿಲ್ಲ.
ಪಾಲಿಸ್ಬೇಕಲ್ರಿ, ದಡದೊಳಗೆ ದಡ ಮುಟ್ಟಿಸ್ಬೇಕಲ್ರಿ.
ಹೌದು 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 ಹೌದು.
ನಿಮ್ಮದು ಬಡ್ಡಿಗೆ ಅಲ್ಲಿಂದ ಸ್ಟಾರ್ಟ್ ಆಗಿ ನಡ್ದೈತಿ ಇಲ್ಲಿ ಮಠ. ಬಡ್ಡಿನ ಹೇದೇನು ಒಂದು ಪಾಯಿಂಟು ಕರೆಯಲ್ಲ ಅಂತ ಮಾತಾಡತ್ತದ.
ರಾಜೀವ್ ಸರ್ಕಾರ ನೋಡ್ತಾರೆ ಬುದ್ಧಿ, ನಮ್ಮ ಪ್ರಗತಿಪರ ರೈತರೇ.
ಹೌದಾ? ಯಾವ
ಹಾಂ, ನಮ್ಮ ಅಲ್ಲಿ ನಮ್ಮ ಹೊಲ ಹಿಡ್ಕೊಂಡು ಎಲ್ಲ ಎಲ್ಲಿ ಮುಳೋರು ಬುದ್ಧಿ.
ಹರ್ಮಿ ಕಾಂಪೋಸ್ಟಿಂಗ್ ಪ್ಲಾಂಟ್ ನಾ ಇಲ್ಲಿ ಗೊಬ್ಬರ ಒಂದು ಮಾಡೋದೊಂದು, ಯಾರ್ಯಾರು ರೈತರ ಸ್ಲರಿ ಕೊಡ್ತಾ ಇದೀವಿ ಒಂದು ಹರ್ಮಿ ಸ್ಲರಿ ಅಂತ ಹೇಳಿ, ಯಾರ್ಯಾರು ರೈತರು ಸ್ಪ್ರೇ ಮಾಡಿದಾರಲ್ಲ ಅವ್ರಿಗೆಲ್ಲ ಇಳುವರಿಗಳು ಜಾಸ್ತಿ ಆಗಿದೆ.
ಹೌದು.
ಕಬ್ಬಿಗೆ ಸ್ಲರಿ ರೀ ಮತ್ತು ಅದು.
ನಾನೇ ಕಂಡಿದ್ರಿ ಹರ್ಮಿ ಕಾಂಪೋಸ್ಟಿಂಗ್ ಅಂತ ನಾನೇ ಕಂಡ ಟೆಕ್ನಿಕ್, ಅದು ಪೇಟೆಂಟ್ ಆಗಿದೆ ರೀ. ಮುಸುರಿ ಎಲ್ಲ ಬರ್ತೈತಲ್ಲ, ಅದರಿಂದ ನಾನು 1000 ಲೀಟರ್ ರೈತರು ಅದನ್ನ ತಗೊಂಡೋಗಿದ್ದಾರೆ.
ಈಗ ಎಲ್ಲಿ ಎಲ್ಲಿ ಸಿಗೈತೆ ಬುದ್ಧಿ?
ನಮ್ಮ ಮಠದ ನಮ್ಮ ಕಾಲೇಜಲ್ಲಿ ಇದೆ,
ಕಾಲೇಜಲ್ಲಿ.
ಕಾಲೇಜ್ ಐತೆ.
ಕಾಲೇಜಲ್ಲಿ ಇದೆ.
ಇನ್ನೇನು ಬಂದಾಗ ಕೊಡ್ತೀರಿ ಬುದ್ಧಿ?
ಹ್ಞೂ, ಅದನ್ನ ಹೊಡೆದ್ರೆ ನೀವು ಅದು ಪ್ಲಾಂಟ್ ಬೂಸ್ಟರ್ ಇದೆ ರೀ, ಅದಕ್ಕೆ 1 ಲೀಟರ್ ನೀರು 3 ಲೀಟರ್ ನೀರು ಮಿಕ್ಸ್ ಮಾಡ್ಬೇಕ್ರಿ, ಹೊಡಿಬೇಕು.
ಮಾವಿನ ಗಿಡಗಳಿಗೆ ಎಷ್ಟು ಕೊಡೋಕೆ ಬುದ್ಧಿ?
20 ರೂಪಾಯಿ ಲೀಟ್ರು ಅಲ್ಲಿ ಸಿಗುತ್ತೆ.
ಈಗ ಮಾವಿನ ಗಿಡಗಳು ಅದಾರ ಬುದ್ಧಿ, ಅದಕ್ಕೆ ಹೊಡ್ಕೋತಾನ. ಆಮೇಲೆ ಕಬ್ಬು ಲಾವಣಿ ಮಾಡೋ ಬುದ್ಧಿ.
ಕಬ್ಬಿಗೆ ಹೊಡೆದ್ರಂತೂ
ತಂಬಾಕು.
ನಾವು ನಮ್ಮ ಜೀವನದಾಗ ಫಸ್ಟ್ ಟೈಮ್ ಬಂದದ್ದು.
ನಾವು ಕರ್ಕೊಂಡ್ ಬಂದಿರೋ ಬುದ್ಧಿ, ಹೋಗಿ ಬರೋಣ.
ಚಲೋ ಆಯ್ತು, ಇಲ್ಲೆಲ್ಲ ಆಗಿದೆ.
ಅದನ್ನ ನಾವು ಮತ್ತೆ ಸೋಷಿಯಲ್ ಮೀಡಿಯಾದಾಗ ಏನು ಇದು ಮಾಡೋದು ಬರ್ತೇನೆ ರೀ.
ಆಯ್ತು.
ಸ್ಥಿರ ಅಲ್ಲಲ್ಲ.
ಆದ್ರೂ ನೀವು ಕಟ್ಟಿ ಬೆಳೆಸಿದೊಂದು ಸಂಸ್ಥಾ.
ಥರ ನಮ್ಮನ್ನು ಕರಿಬೇಡ್ರಿ ಅಂತ ಹೇಳಿದ್ನಿ. ಯಾರಾದರೂ ಒಂದ್ ದಿವಸ ಒಬ್ರಿಗೆ ಕೊಟ್ಟು ಹೋಗಬೇಕಲ್ರಿ. ಅಪ್ಪಿದ್ರು ಕೊಡ್ಬೇಕು, ಅವ್ವಿದ್ರು ಕೊಡ್ಬೇಕು, ಸ್ವಾಮಿದ್ರು ಕೊಡ್ಬೇಕು. ಅದೇ ಅವ್ರನ್ನ ನಾನು ಬೇಕಾದಷ್ಟು ನನ್ನ ಜೊತೆಗೆ ಕರ್ಕೊಂಡು ಹೋಗೀನಿ, ಲಗ್ನಕ್ಕೆ ಕರ್ಕೊಂಡು ಹೋಗೀನಿ, ವಾಸ್ತುಶಾಂತಿ ಕರ್ಕೊಂಡು ಹೋಗೀನಿ, ಕಾರ್ಯಕ್ರಮಗಳಿಗೆ ಕರ್ಕೊಂಡು ಹೋಗೀನಿ. ಆಮೇಲೆ ನಿಮ್ಮ ಯಾವ ಶುಗರ್ ಫ್ಯಾಕ್ಟ್ರಿ ಬಾಯ್ಲರ್.
ಗಡಿಬಿಡಿ ಮಾಡೋಕ್ಕಿಂತ ನಾವು ಸಮಾಧಾನಲೆ ಹೋದ್ರೆ ಅದು ಇತ್ಯರ್ಥ ಆಗ್ಬಿಡ್ತಾರೆ.
ಅಂದ್ರೆ ನಾವು ನಿಲ್ಲಿಸಬಾರ್ದು ಅಂತ ಕೆಲಸ ಕೊಟ್ಟಿವಿ.
ಮತ್ತು ನಿಮ್ದೇನು ಅಧಿಕಾರ ಕೊಡೋಕೆ ವಿರೋಧ ಏನಿಲ್ಲ ರೀ ಅದು.
ನೀವು ಕೆಲಸ ಮಾಡ್ಕೊಂಡ್ರೆ ಅಧಿಕಾರ ಸಿಕ್ಕೇ ಬಿಡುತ್ತಲ್ಲ.
ಅದು ಸಿಕ್ಕೇ ಬಿಡ್ತೈತೆ.
ಬೇಕಾದಷ್ಟು ರೊಕ್ಕ ಐತಲ್ರಿ ಅವ್ರಿಗೆ ಕೆಲಸ ಮಾಡಕ್ಕೆ, ಅವ್ರಿಗೆ ವಯಸ್ಸು ಐತಿ, ಅದಕ್ಕೆ.